ಇನ್ನೊಂದು good news, K S R T C ಅವರ ಒಂದು ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನಾಲ್ಕು ಸಾವಿರದ ನೂರು ಜನರ ಒಂದು ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದು, ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲ ಎಂದು ಚೆಕ್ ಮಾಡಿಕೊಳ್ಳಿ. ಯಾವ ರೀತಿ ಚೆಕ್ ಮಾಡಿಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವರ ಒಂದು ವೆರಿಫಿಕೇಷನ್ ಕೂಡ ತುಂಬ ಸ್ಪೀಡಾಗಿ ನಡೀತಾ ಇದೆ. N W K R T C ಅವರ ಲಾಸ್ಟ್ ಲಿಸ್ಟ್ ಕೂಡ ಬಂದಿದೆ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಅದರ ಲಿಂಕನ್ನು ಕೂಡ ಹಾಕುತ್ತೇನೆ. ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈಗ ಕೆ ಎಸ್ ಆರ್ ಟಿ ಸಿಯವರ ಲಿಸ್ಟನ್ನು ನೀವು ಯಾವ ರೀತಿ ನೋಡಿಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ ನೀವು K S R T C requirement ಅಂತ ಬರೀರಿ. ನಿಮಗೆಲ್ಲರಿಗೂ ಇದು ತಿಳಿದಿದೆ, ಆದರೂ ನಿಮಗೆ ಇನ್ನೊಂದು ಸಲ ಶಾರ್ಟಾಗಿ ತಿಳಿಸಿಕೊಡುತ್ತೇನೆ. ಆಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಇಲ್ಲಿ K S R T C jobs ನೇಮಕಾತಿ, ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ನೋಡಬಹುದು, ಚಾಲಕ ನಿರ್ವಾಹಕ ಹುದ್ದೆಗಳ ನೇಮಕಾತಿ ದಾಖಲೆ ಪರಿಶೀಲನೆಗೆ ಕಾಲಕಾಲಕ್ಕೆ ದಿನವಾರು ಅಭ್ಯರ್ಥಿಗಳ ಪಟ್ಟಿ ಅಂತ ಇಲ್ಲಿ ಇದೆ. ಇಲ್ಲಿ ನೀವು ಕೆಳಗಡೆ ಇಲ್ಲಿ ನೋಡಬಹುದು, ಇಲ್ಲಿ ಯಾವ ಡೇಟಿನಿಂದ ಅವರು ವೆರಿಫಿಕೇಷನಿಗೆ ಕರೆದಿದ್ದಾರೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈಗ ಇವರ ಒಂದು ವೆರಿಫಿಕೇಷನ್ ಇಪ್ಪತ್ತ ಐದನೇ ತಾರೀಕುವರೆಗೂ ನಡೀತಾ ಇದೆ. ಮುಂದಿನ ಒಂದು ಲಿಸ್ಟ್ ಇಪ್ಪತ್ತ ಏಳು ಮೇ ಇಪ್ಪತ್ತ ಏಳರಿಂದ ಒಂದು ಜೂನ್ ಐದರವರೆಗೆ ಈ ಒಂದು ವೆರಿಫಿಕೇಷನ್ ನಡೀತಾ ಇದೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅವರು ಒಂದು ಅರ್ಜಿ ಸಂಖ್ಯೆ ಕೂಡ ಹಾಕಿದ್ದಾರೆ, D two zero zero seven one four ಸಿಕ್ಸ್ನಿಂದ D two zero one five eight six five driver ಮತ್ತು driver driver cum conductor only ಅಂತ ತಿಳಿಸಿದ್ದಾರೆ. ಯಾರೆಲ್ಲ ಡಿಕಮ್ಸಿಗೆ ಹಾಕಿದ್ದೀರಿ ಅವರ ಕೆ ಎಸ್ ಆರ್ ಟಿ ಸಿಯವರು ಡಿಕಮ್ಸಿ ಅವರ ಅಷ್ಟೇ ವೆರಿಫಿಕೇಷನ್ ನಡೆಸುತ್ತಾ ಇದ್ದಾರೆ. ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ನಿಮ್ಮ ಒಂದು ಹೆಸರಿನ ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡಬಹುದು, ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ನೇಮಕಾತಿ ದಾಖಲೆ ಪರಿಶೀಲನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ನಿಮಗೆ ಒಂದು ಒಳ್ಳೆಯ ಸುದ್ದಿ ಅಂತಲೇ ಹೇಳಬಹುದು. ಅರ್ಜಿ ಸಂಖ್ಯೆ ಕೂಡ ನೀಡಿದ್ದಾರೆ, ಅದರ ಜೊತೆ ನಿಮ್ಮ ಹೆಸರು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ತಂದೆ ಹೆಸರು, ಪರಿಶೀಲನಾ ದಿನಾಂಕ, ಅದೇ ರೀತಿ ಸಮಯ ಕೂಡ ಇದೆ. ಇದು ಒಂದು ಪ್ಲಸ್ ಪಾಯಿಂಟ್. ಅವರು ಅರ್ಜಿ ಸಂಖ್ಯೆ ಅಷ್ಟೇ ಕೊಟ್ಟಿಲ್ಲ, ನಿಮ್ಮ ಹೆಸರು ಕೂಡ ಇಲ್ಲಿ ಇದೆ. ಯಾರ ಹತ್ತಿರ ಅರ್ಜಿ ಸಂಖ್ಯೆ ಇಲ್ಲ, ಮೊಬೈಲ್ ಮೊಬೈಲ್ ಕೂಡ ಸಿಮ್ ಚೇಂಜ್ ಆಗಿದೆ ಅಂಥವರು ಈ ಒಂದು ಲಿಸ್ಟಿನಲ್ಲಿ ನಿಮ್ಮ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂತ ನಿಮಗೆ ಗೊತ್ತಿದೆ, ಯಾರು ಅರ್ಜಿ ಸಲ್ಲಿಸಿದ್ದೀರಿ ಅವರ ನೀವು ಇಲ್ಲಿ ಹೆಸರು ಕೂಡ ಚೆಕ್ ಮಾಡಿಕೊಂಡು ನಿಮ್ಮ ಒಂದು ಪಕ್ಕದಲ್ಲೇ ಅಪ್ಲಿಕೇಶನ್ ನಂಬರ್ ಇದೆ, ನೀವು download call letter application form ಕೂಡ ನೀವು ಇನ್ನೊಂದು ಸಲ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ಇಲ್ಲಿ ನೀವು ನೋಡಬಹುದು, ತುಂಬ ಜನರ ಒಂದು ಲಿಸ್ಟ್ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಸುಮಾರು ನಾಲ್ಕು ಸಾವಿರ ಜನರ ನೋಡಿ ಫ್ರೆಂಡ್ಸ್, ನಾಲ್ಕು ಸಾವಿರದ ನೂರು ಜನರ ಒಂದು ಅವರು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತ ಏಳನೇ ತಾರೀಕಿನಿಂದ ಐದನೇ ತಾರೀಕುವರೆಗೂ ಒಂದು ಎಂಟೊಂಬತ್ತು ಹತ್ತು ದಿನದಲ್ಲಿ ಅವರು ಸುಮಾರು ನಾಲ್ಕು ಸಾವಿರದ ನೂರು ಜನರ ಒಂದು ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ನೀವು ಕೂಡ ಯಾರ ಹತ್ತಿರ ನಿಮಗೆ ಅಪ್ಲಿಕೇಶನ್ ನಂಬರ್ ಕೂಡ ಇಲ್ಲ, ಅವರ ಒಂದು ಪಕ್ಕದಲ್ಲೇ ಅವರ ಒಂದು ಹೆಸರು ಕೂಡ ಇದೆ. ಈ ಲಿಸ್ಟಿನ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕುತ್ತೇನೆ. ನೀವು ಅಲ್ಲಿಂದ ಕೂಡ ನಿಮ್ಮ ಒಂದು ಹೆಸರು ಕೂಡ ಚೆಕ್ ಮಾಡಿಕೊಳ್ಳಬಹುದು, ಅಥವಾ ನೀವು ವೆಬ್ಸೈಟಿನಲ್ಲಿ ಹೋಗಿ ಕೂಡ ಈಸಿಯಾಗಿ ನಿಮ್ಮ ಹೆಸರು ಇದೆಯೋ ಇಲ್ಲ ಅಂತ ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ಇವರ ಈ ಒಂದು ಇವರ ಕೂಡ ಟ್ರ್ಯಾಕ್ ಟ್ರೈನಿಂಗ್ ಕೂಡ ಟೆಸ್ಟ್ ಬೇಗನೆ ಸ್ಟಾರ್ಟ್ ಆಗುತ್ತದೆ. ಎನ್ ಡಬ್ಲ್ಯೂ ಅವರ ಒಂದು ಲಾಸ್ಟ್ ಲಿಸ್ಟ್ ಕೂಡ ಆಗಿದೆ. ಈಗ ಒಂದು ಅವರ ಲಾಸ್ಟ್ ಲಿಸ್ಟ್ ಕೂಡ ಅವರು ಅಂತಿಮ ಲಿಸ್ಟ್ ಅಷ್ಟೇ. ಅವರು ಮುಂದಿನ ದಿನದಲ್ಲಿ ಯಾವುದೇ ರೀತಿಯಿಂದ ಎನ್ ಡಬ್ಲ್ಯೂ ಅವರ ಲಿಸ್ಟ್ ಬರಲ್ಲ. ಅಂತಿಮ ಆಯ್ಕೆ ಪಟ್ಟಿ ಕೂಡ ಅವರು ಹಾಕಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಅವರ ಜುಲೈ ತಿಂಗಳಿನಿಂದ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗಬಹುದು. ಅದೇ ರೀತಿ ಇವರ ಒಂದು K S R T C ಅವರ ಒಂದು ಟ್ರ್ಯಾಕ್ ಟೆಸ್ಟ್ ಜೂನ್ ತಿಂಗಳಿನಲ್ಲೇ ಸ್ಟಾರ್ಟ್ ಆಗುವ ಸಾಧ್ಯತೆ ಇದೆ. ಮೊದಲು ಅವರು ಹುಮ್ನಾಬಾದ್ನಲ್ಲಿ ಈ ಒಂದು ಟೆಸ್ಟ್ ನಡೆಸಲಾಗುವುದು. ಆಮೇಲೆ ಅವರ ಒಂದು ಹಾಸನದಲ್ಲಿ ಕೂಡ ಈ ಒಂದು ಟೆಸ್ಟ್ ಅವರು training test, track training test ನಡೆಸುತ್ತಾರೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕೇಳಬಹುದು. ಇದು ಪಿ ಡಿ ಎಫ್ ಐವತ್ತ್ಮೂರು ಪೇಜಿನ ಒಂದು ಪಿ ಡಿ ಎಫ್ ಇದೆ. ನೀವು ನಿಮ್ಮ ಹೆಸರು ಚೆಕ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.